Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಅಜ್ಜನ ಮನೇಲಿ ಇದ್ದೀನಿ. ಅಜ್ಜನ ಮನೆಯಲ್ಲಿ ಚೌಡಿ ಕಾರ್ಯಕ್ರಮ ಇದೆ. ಚೌಡಮ್ಮನ ಗುಡಿಯಲ್ಲಿ ಒಂದಷ್ಟು ಕಾರ್ಯಕ್ರಮ, ಪೂಜೆ ಕಾರ್ಯಕ್ರಮ. ಹಾಗೆ ಚಿಕ್ಕಮ್ಮಂದಿರು ಚಿಕ್ಕಪ್ಪಂದಿರು ಎಲ್ಲ ಇಲ್ಲಿ ಸೇರಿದ್ದಾರೆ. ಏನೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ಇವಾಗ. ಇಲ್ಲಿ ಮಾವಿನ ಹಣ್ಣಿನ ಪಾಯಸಕ್ಕೆ ಹೆಚ್ಚುತ್ತಾ ಇದ್ದಾರೆ ಚಿಕ್ಕಮ್ಮ, ಅಮ್ಮ.
ಅಮ್ಮ ತಾತನವ್ರು ಮಿರ್ಚಿ ಬಿಡ್ತಿದ್ದಾರೆ.
ಹೌದಾ, ಬಿಸಿ ಬಿಸಿ ಮಿರ್ಚಿ ಮಾಡ್ತಾರಂತೆ ಗಂಗಾಧರ್ ಭಟ್ರು.
ನೀರೆತ್ತಾ ಇದ್ದಾರೆ.
ಹಾಯ್.
ಯಾರು ಇಲ್ಲ ನೋಡಿ.
ಓಕೆ.
ಹೆಂಗೆ?
ಹಾ ಹಾಂ, ಮತ್ತೆ ಓಡ್ತೆ.
ತಡಿಯ ಮಗ, ನಾ ಈಗ ಮಿರ್ಚಿ ಬಿಡ್ತೀನಿ.
ಇಲ್ಲಿ ಮಾವಂದಿರು ಕಾಕಂದಿರು ಎಲ್ಲ ನಾನು ವಿಡಿಯೋ ಮಾಡ್ತೀನಿ ಅಂತ ಏನೇನಾದ್ರು ತಮಾಷೆ ಮಾಡ್ತಿರ್ತಾರೆ. ಸೊ ನ್ಯಾಚುರಲ್ ಆಗಿ ನಿಮಗೂ ನೋಡೋಕೆ ಖುಷಿ ಆಗುತ್ತೆ ಅಂತ ನಾನು ಹಾಗೆ ಇಟ್ಟಿದ್ದೀನಿ. ಬಂದ ತಕ್ಷಣ ಫ್ರೆಶಪ್ ಆಗಿಬಿಟ್ಟು ತಿಂಡಿ ತಿಂದಿದ್ದಾಯಿತು. ತಿಂಡಿಗೆ ಅವಲಕ್ಕಿ ಮಾಡಿದರು, ಹಾಗೆ ಮಸಾಲ ಮಜ್ಜಿಗೆ ಕುಡ್ದಿದ್ದಾಯಿತು. ಕಮಲತ್ತೆಯಲ್ಲಿ ಪುರಿ ಲಟ್ಟಿಸ್ತಾ ಇದ್ದಾರೆ. ಹಾಗೆ ಇನ್ನೊಂದಷ್ಟು ಪುರಿನ ಕೂಡ ಕರೆದಿದ್ದಾಗಿದೆ. ಇನ್ನೊಂದಷ್ಟು ಅಡುಗೆ ಎಲ್ಲ ಪೆಂಡಿಂಗ್ ಇದೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇವಾಗ ಒಂದು ರೌಂಡು ಗಾರ್ಡನ್ ಎಲ್ಲ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಲಿಂಬು ಆಮೇಲೆ ಸಣ್ಣ ಮೆಣಸು ಎಲ್ಲ ಮಾಡಿದ್ದಾರೆ ಅತ್ತೆ. ಆಮೇಲೆ ಇದು ಅತ್ತೆ ಹೂವಿನ ಗಿಡಗಳು. ಇವರೇ ಅತ್ತೆ. ಇಲ್ಲಿ ಇವಾಗ ಮೃತ್ಯುಂಜಯ ಹೋಮ ಮಾಡ್ತಾ ಇದ್ದಾರೆ. ಅತ್ತೆ ಮನೆ ಅಂಗಳದಲ್ಲಿ ಒಂದಷ್ಟು ಬದನೆಕಾಯಿ ಗಿಡ, ಆಮೇಲೆ ಹಸಿಮೆಣಸು ಎಲ್ಲ ಹಾಕ್ಕೊಂಡಿದ್ದಾರೆ. ಜೊತೆಗೆ ಎದುರುಗಡೆ ಶೋ ಪಾಟಲ್ಲಿ ನೋಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ.
ಹೌದು, ಹಿಂಗೆ ಪಿಸ ಮಿರ್ಚಿ.
ಅಂತ ನನಗೆ ಗೊತ್ತು. ಎಂತೆಂತ ಹಾಕಿದ್ದೆ ಕಡಲೆ ಹಿಟ್ಟಿಗೆ?
ಕಡಲೆ ಹಿಟ್ಟು, ಇಂಗು, ಉಪ್ಪು,
ಹ್ಞೂ ಹ್ಞೂ
ಹುಳಿ ಹುಳಿ ಲಿಂಬು,
ಹ್ಞೂ ಜೀರಿಗೆ,
ಜೀರಿಗೆ ಪಾರಿಗೆ ಎಂಥದ್ದಿಲ್ಲ, ಓಮು ಜೀರಿಗೆ ಎಂಥದ್ದು ಹಾಕಿದ್ದೀನಿ. ಸಾದ ಮಿರ್ಚಿ, ಸಾದ ಮಿರ್ಚಿ.
ಅಷ್ಟೇಯಾ? ಹ್ಞೂ
ಹಿಂಗಂದೆ ಸೋಡಾ ಇಲ್ಲ, ಸೋಡಾ ಬದಲಿಗೆ ಲಿಂಬು ಕೊಟ್ಟು ಹುಳಿಗೆ.
ಸೋಡಾ ಹಾಕಿದ್ರೆ ನಮಗೆ ಆ ಕಡೆಗೆ
ಚಲೋ ಉಬ್ಬಂಜಲ.
ಬಿಡ್ತು ನೋಡಿ.
ಹ್ಞೂ ಅಜ್ಜನ ಮನೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಅಡುಗೆನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇವರು ಕ್ಯಾಟರಿಂಗ್ ಕೂಡ ಮಾಡ್ತಾರೆ. ಮನೆಯಲ್ಲೇ ಹೋಮ್ ಮೇಡ್ ಸ್ವೀಟ್ಸು, ಖಾರ ಬೂಂದಿ ಆ ಥರ ಎಲ್ಲ ಮಾಡಿ ಸೇಲ್ ಕೂಡ ಮಾಡ್ತಾರೆ. ಜಿಲೇಬಿ ಅಂತೂ ಚೆನ್ನಾಗಿ ಮಾಡ್ತಾರೆ. ನಾನು ನನ್ನ ಚಾನಲ್ನಲ್ಲಿ ಮದುವೆ ಮನೆಯಲ್ಲಿ ಮಾಡೋ ಕುಡಿಯೋ ಸಾರು ರೆಸಿಪಿನ ಶೇರ್ ಮಾಡಿದೆ, ಬೆಂಡೆಕಾಯಿ ನೀರು ಸಾರು. ಅದರ ರೆಸಿಪಿ ಕೂಡ ಇವ್ರದ್ದೇ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಜನರು ಫೀಡ್ಬ್ಯಾಕ್ ಕೂಡ ಮಾಡಿದರು. ಹಾಯ್ ಸುದೀಶ, ಹಾಯ್ ಮಾಡು. ಯುಕ್ತ ಬೇಬಿ ಬಾಯ್ ಮಾಡು, bye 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 bye. This is our cousins gang. ಎಂತ ಓಡೋದೆ ಇಷ್ಟೊತ್ತಕ ವಿಡಿಯೋ ಮಾಡಿದ್ದಿಲ್ಲ ಅಂಜಿಲೆ. ನೋಡಿದ್ರಲ್ಲ, ಒಂದು ಕಡೆ ಪೂಜೆ ನಡೀತಾ ಇದೆ, ಇನ್ನೊಂದು ಕಡೆ ಅಡುಗೆ ಎಲ್ಲ ಮಾಡ್ತಿದ್ದಾರೆ. ನಮಗೇನು ಕೆಲಸ ಅಲ್ವಾ, ನಾವು ಆ ಕಡೆ ಈ ಕಡೆ ಸುತ್ತೋದು. ಸಿಕ್ಕಾಪಟ್ಟೆ ಸೆಕೆ ಕೂಡ ಇತ್ತು, ಅಲ್ಲಿ ಇಲ್ಲಿ ತಿರುಗೋದು ಅದು ಇದು ಮಾಡ್ತಾ ಇದ್ವಿ. ನಮ್ಮ ಕಸಿನ್ಸ್ ಗ್ಯಾಂಗೆಲ್ಲ ತುಂಬ ದೊಡ್ಡದಿದೆ, ಅದರಲ್ಲಿ ಒಂದು ಸ್ವಲ್ಪ ಜನ ಅಷ್ಟೇ ಬಂದಿದ್ವಿ. ಇನ್ನು ಯಾವ್ದಾದ್ರು ಫ್ಯಾಮಿಲಿ ವೆಡ್ಡಿಂಗ್ ಇದ್ದಾಗ ತೋರಿಸ್ತೀನಿ, ಸಿಕ್ಕಾಪಟ್ಟೆ ದೊಡ್ಡದಿದೆ, ಸಖತ್ ಫನ್ ಆಗಿರುತ್ತೆ ಎಲ್ಲರೂ ಸೇರಿದಾಗ. ಚೌಡಮ್ಮನ ಗುಡಿಯಲ್ಲಿ ಪಾರಾಯಣ ಓದ್ತಾ ಇದ್ದಾರೆ. ಜೊತೆಗೆ ಇದು ನಾಗರಕಟ್ಟೆ, ಜೊತೆಗೆ ಕೆರೆ ಕೂಡ. ಎಂತದ ಎಲ್ಲಿದ್ದೆ? ಹ್ಞೂ ಓಪನ್ ಓಪನ್. ಹಾ ಹುಟ್ಟಿದ್ದಿ.
ಕಾಯ್ ಕಾಯ್ ಕಾಯ್. ಇದಂ ಫಲಂ ಮಯಾ ದೇವ ಹುತಾಶನ ಸಮರ್ಪಿತಂ ತೇನ ಮೇ ಸುಫಲ ಅವಾಪ್ತಿಃ ಭವೇತ್ ಜನ್ಮ ಸಮರ್ಪಯ. ಓಂ ಸಪ್ತತೆ ಅಗ್ನೇ ಸಮಿಧ ಸಪ್ತ
ಪ್ರಿಯಾಣೇ
ಸಪ್ತಹೋತ್ರ ಸಪ್ತಥಾತ್ವಾ ಯಜಂತಿ
ಸಪ್ತಯೋ ನೇರಾಪ್ರಣಸ್ವಾಕೃತೇನ ಸ್ವಾಹಾ ಸಪ್ತಮತೈದನ್ನಮಮ ಸ್ವಾದಿತ್ಯ ರುದ್ರಾವಸವಸಮಿಂದದಾಮಾರ್ಗಮಿವ ಬಂಧನಾನ್.
ಓಂ ಪುನಃ ಪಾಲಯ ಪಾಲಯ
ಓಂ ಸ್ವಾಹಾ.
ಯಜ್ಞ
ಯಜ್ಞಂ ಗಚ್ಚ ಯಜ್ಞಪತಿಂ ಗಚ್ಚ ಸ್ವಾಯೋನಿಂ ಗಚ್ಚ ಸ್ವಮೇವಾಪ್ನೋತಿ. ಅಥೋ ಇಯಂ वै पूर्णाहुतिः अस्यामेव प्रतिष्ठति। हर हर महादेव।
ಕೈಯಲ್ಲಿ ಅಕ್ಷತೆ ಪ್ರದಕ್ಷಿಣೆ ಮಾಡಿ ಎಲ್ಲರೂ. ಓ ನಮಃ.
ಮಂಡಲಂ ಕಾಶಿಕಾಪುರಾಧಿನಾಥ ಕಾಲಭೈರವಂ.
ಮನೆಯಲ್ಲಿ ಶಾಂತಿ ಪೂಜೆ ಎಲ್ಲ ಮುಗಿದಿದ ನಂತರ ಇವಾಗ ಚೌಡಮ್ಮನ ಗುಡಿಗೆ ಬಂದ್ವಿ. ಇಲ್ಲಿ ಪಾರಾಯಣ ಓದ್ತಾ ಇದ್ರಲ್ಲ, ಅದು ಕೂಡ ಮುಗೀತಾ ಬಂದಿತ್ತು. ಇನ್ನಿಲ್ಲಿ ಮಹಾಮಂಗಳಾರತಿ ಇತ್ತು. ಸೊ ಎಲ್ಲರೂ ಬಂದು ಅರ್ಶಿನ ಕುಂಕುಮ ಎಲ್ಲ ಹಾಕ್ತಾ ಇದ್ದೀವಿ.
ಶಿರಸಿನ ಮೇಲೆ ಸಾಸಿರ ದಳದ ಪದ್ಮವು ಲೀಲೆಯಿಂದನ್ ಮನದಳಾಡುವ.
योऽप्सुनाभं प्रतिष्ठितां वेद प्रत्येव तिष्ठति।
ಆರತಿ ಜಯ ಲೋಕಮಾತೆಗೆ ಜಯ ಪರ್ವತ ಕುವರಿ ಆರತಿ ಜಯ ಲೋಕಮಾತೆಗೆ
न जाने मुद्रास्ते तदपि जनजा
मुद्रास्ते तदपि जनजाने विलपनम् परं जाने मादस्वदनुसरणं क्लेशहरणम् विधेरज्ञानेन द्रविणविरहेण रसतया विधेया शक्यत्वा तव चरणयोर्याच्युतिरभूत्। जटाधारी कण्ठे भुजगपतिहारी पशुपतिः
कपाले भूतेशो भजति जग।
अनापेक्षा शशिमुखि सुखेच्छापि न पुनः अतः स्वां संयाते जननि जननीयं जपविधौ।
ಪೂಜೆ ಎಲ್ಲ ಮುಗಿದಿದ್ದಾಯಿತು. ಇವಾಗ ಸಣ್ಣ ಮಕ್ಕಳಿಗೆಲ್ಲ ಊಟ ಕೂಡ ಮಾಡಿಸಿದಾಯಿತು. ಪಕ್ಕದ ಮನೆ ಅತ್ತೆ ಮನೆ ಬಂದು ಕುತ್ಕೊಂಡಿದ್ದೀವಿ. ನಮ್ಮ ಕಸಿನ್ಸ್ ಗ್ಯಾಂಗ್ ಎಲ್ಲ ಎಷ್ಟು ದೊಡ್ಡದಿದೆಯೋ ಹಾಗೆ ಮಕ್ಳ ಗ್ಯಾಂಗು ಕೂಡ ಅಷ್ಟೇ ದೊಡ್ಡದಿದೆ. ಇವಾಗ ಸೆಕೆಂಡ್ ಪಂಕ್ತಿಗೆ ಊಟಕ್ಕೆ ಕುತ್ಕೊಳ್ಳೋಕೆ ಬಂದಿದ್ದೀವಿ. ಊಟಕ್ಕೆ ಆ್ಯಸ್ ಯೂಸ್ವಲ್ ಸಿಕ್ಕಾಪಟ್ಟೆ ವೆರೈಟೀಸು, ಮಾವಿನ ಪಾಯಸ, ಪೂರಿ, ಮಿರ್ಚಿ ಎಲ್ಲ ಸ್ಪೆಷಲ್ ಆಗಿರೋದು.
ಚಲೋ ಆಗಿತ್ತಾನೆ ಊಟ ಅಲ್ಲವಾ?
ಇದಾಗಿತ್ತು ಅಜ್ಜನ ಮನೆ ಪೂಜೆ ಲಾಗು. ಇವತ್ತಿನ ಲಾಗನ್ನು ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಕೂಡ ಮಾಡಿ. ಹಾಗೆ ಹತ್ರ ಹತ್ರ ಮೆಣಸೆಲ್ಲ ಕೊಡಿಸ್ಕೊಂಡು ಬಂದೆ. Thank you, thank you for watching. Bye bye.